ಜೈ ಭೀಮ್ ಬಂಧುಗಳೇ, ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಅಂಬೇಡ್ಕರ್ ಕಾಲೋನಿಯಲ್ಲಿ ಮನಸ್ಥಿತಿ ದಿನ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಚೇತನ್ ಅಹಿಂಸಾ ದಮ್ಮ ಪ್ರಚಾರಕರಾದ ಪಾಪಣ್ಣ, ಊರುಗೋಲು ವೈಚಾರಿಕ ಸಂಘದ ಅಧ್ಯಕ್ಷರು ನಾರಾಯಣಸ್ವಾಮಿ, ಭಾರತೀಯ ಬೌದ್ಧ ಮಹಾಸಭಾದ ಪ್ರಚಾರಕರಾದ ಸಿವೈ ರಾಧಾ, ಸಿದ್ಧಾರ್ಥ್ ಆನಂದ್, ಲಕ್ಕೂರು ವೆಂಕಟೇಶ್, ಗಂಗಾಧರ್, ಮಡಿವಾಳ ಶ್ರೀನಿವಾಸ್, ಕಾಲೋನಿಯ ಕಿರಣ್ ಬಾಬು, ಇನ್ನು ಅನೇಕ ಬಂಧುಗಳು ಹಾಜರಿದ್ದರು. ವರದಿ ಪುಷ್ಪ ವಿ ರಿಟೆಕ್. ವರದಿ ಪುಷ್ಪ ಎಸ್ಬಿ, ಮಾಲೂರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಬಂಧುಗಳೇ, ಏನಿವತ್ತು ಮಾಲ್ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನಲ್ಲಿ ಇವತ್ತು ಆ, ಅಂಬೇಡ್ಕರ್ ಕಾಲೋನಿಯಲ್ಲಿ ಇವತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಡಿಸೆಂಬರ್ ಇಪ್ಪತ್ತೈದರಂದು ಈ ಮನುಸ್ಮೃತಿಯನ್ನ ದಹನ ಮಾಡ್ತಾರೆ. ಆ ನಿಟ್ಟಿನಲ್ಲಿ ನಾವು ಸಹ ಈ ಒಂದು ಸಂದರ್ಭದಲ್ಲಿ ಆ, ಮನುಸ್ಮೃತಿಯನ್ನ ನಾವು ಸಹಿತ ಆ, ಸುಡ್ತಾ ಇದ್ದೀವಿ. ಇದರ ಉದ್ದೇಶ ಏನಪ್ಪ ಅಂದ್ರೆ, ನಾವು ಕಾಲ ಕಾಲಕ್ಕೆ ಬದಲಾವಣೆ ಆಗ್ತಾ ಇದ್ದೀವಿ, ಬೌದ್ಧರ ಕಡೆ ಹೋಗ್ತಾ ಇದ್ದೀವಿ. ಅದಕ್ಕಾಗಿ ಆ ನಿಟ್ಟಿನಲ್ಲಿ ನಾವು ಇವತ್ತು ಮನುಸ್ಮೃತಿಯನ್ನ ಸುಡ್ತಾ ಇದ್ದೀವಿ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಸಂವಿಧಾನ್, ಜೈ ಸಂವಿಧಾನ್, ಜೈ ಸಂವಿಧಾನ್.
ಜೈ ಸಂವಿಧಾನ್, ಜೈ ಸಂವಿಧಾನ್, ಜೈ ಸಂವಿಧಾನ್,
ರಾಜನಗರದ ಕಲ್ಯಾಣವರು ಹೋಗ್ಬೇಕಲ್ಲಿ.
ಧಿಕ್ಕಾರ ಧಿಕ್ಕಾರ ಮನುಸ್ಮೃತಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ
ಮನುಸ್ಮೃತಿಗೆ ಧಿಕ್ಕಾರ,
ಸುಮತಿ ಭಾರ್ಗವನಿಗೆ ಹೇಳಿ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ.
ಮನು ಸಂವಿಧಾನ ಬರೆದ
ಸುಮತಿ ಭಾರ್ಗವಗೆ ಹೇಳಿ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಜೈ ಭೀಮ್. ಇವತ್ತು ಮಾಲೂರಿನಲ್ಲಿ ಬಹಳ ಅರ್ಥಪೂರ್ಣವಾದ ಜಾಗೃತಿ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಲು ಅವಕಾಶ ಸಿಕ್ಕಿದೆ. ಇದು ಮನುಸ್ಮೃತಿ ದಹನ ದಿವಸ, ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು. ಏನು ನಮಗೆ ಸಾಂಕೇತಿಕವಾಗಿ ಬಾಬಾ ಸಾಹೇಬರು ಇಡೀ ಅಸಮಾನತೆಯನ್ನು ಒಂದು ರೀತಿ ತೆಗೆದುಹಾಕಬೇಕು, ನಮಗೊಂದು ಸಮ ಸಮಾಜ ಕಟ್ಟಬೇಕು, ಸಮ ಸಮಾಜನೇ ಸಮಾಜದ ಸಮಸ್ಯೆಗಳಿಗೆ ಪರಿಹಾರ ಅನ್ನೋ ರೀತಿಯಲ್ಲಿ ಅದು ಮಹತ್ ಸತ್ಯಾಗ್ರಹ ಸಂದರ್ಭದಲ್ಲಿ ಈ ಒಂದು ಮನುಸ್ಮೃತಿನ ಸುಡ್ತಾರೆ. ಸೊ ಆ ವಿಚಾರನ ಜಾಗೃತಿ ಅರ್ಥ ಮಾಡ್ಕೊಂಡು ನಮ್ಮ ಇತಿಹಾಸನ ವೈಜ್ಞಾನಿಕವಾಗಿ ನೋಡೋಕ್ಕೆ, ಇತಿಹಾಸನ ಬಹಳ ಮುಖ್ಯವಾಗಿ ಅರ್ಥೈಸ್ಕೊಂಡು ವರ್ತಮಾನದಲ್ಲಿ ನಮ್ಮ ಸ್ನೇಹಿತರಾದ ಗಂಗಾಧರು ಮತ್ತು ಎಲ್ಲ ಸ್ನೇಹಿತರು, ಯುವ ಮಿತ್ರರು ನಾವು ಸಂಘಟನೆ ಮಾಡಿ ಒಂದು ಉತ್ತಮ ಭವಿಷ್ಯ ಕಟ್ಟೋದು, ಉತ್ತಮ ಭವಿಷ್ಯ ಕಟ್ಟೋದು ಮುಂದಿನ ಪೀಳಿಗೆಗೆ ನಮಗಾಗಿರೋ ಅನ್ಯಾಯಗಳಾಗ್ದಂಗೆ ಮುಖ್ಯವಾಗಿ ಸಂವಿಧಾನದ ಸಮ ಸಮಾಜದ ಸಂಕೇತನ ಸಂದೇಶನ ನಾವು ಕಾರ್ಯರೂಪಕ್ಕೆ ತರೋದು ನಮ್ಮ ಉದ್ದೇಶ. ಸೊ ಈ ರೀತಿ ಒಳ್ಳೆಯ ಕಾರ್ಯ ಕೆಲಸಗಳನ್ನು ಮಾಲೂರು ಏನು ಚಳುವಳಿಯ ಭೂಮಿನಲ್ಲಿ ಕೋಲಾರಿನಲ್ಲಿ ಒಳ್ಳೇದು ಆಗ್ತಾ ಇರಲಿ. ನಾವು ಕೂಡ ಜಾಗೃತಿ, ಸೇವೆ ಮತ್ತು ಹೋರಾಟದ ಮುಖಾಂತರ ನಾವೆಲ್ಲರ ಜೊತೆಗೆ ಸೇರಿ ಕೆಲಸ ಮಾಡ್ತಾ ಬರೋಣ. ಜೈ ಕರ್ನಾಟಕ, ಜೈ ಭೀಮ್.
ಜೈ ಭೀಮ್.